ಬಾ ಚಿನ್ನ, ಚಿನ್ನ ಬಾ ಬಾ, ನಾವು ನಿಂತ ಹಿಡ್ಕ ಹಿಂಗೆ ಬಾಯ್ ಕಡ್ಕ.
ಸರ್ ಮಾಡ್ತಿಕೊಳ್ಳೋಣ.
ಬಂಧುಗಳೇ ನಮಸ್ಕಾರ. ಭರವಸೆ ಬೆಳಕು ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ಅಡಗೂರು ಶ್ರೀನಿವಾಸನಾದ ನಾನು ಏನು ಇವತ್ತ ಲೈವ್ ಬಂದಿರೋ ವಿಚಾರ ಏನಪ್ಪಾ ಅಂತಂದ್ರೆ, ಚನ್ನರಾಯಪಟ್ಟಣ ಟು ಮೈಸೂರು ರಸ್ತೆ ಇದು ನೋಡಿ. ಚೋಳನಹಳ್ಳಿ ಗ್ರಾಮದ ಹತ್ರವ ಈ ರೋಡು ಈ ತರ ಗುಂಡಿ ಬಿದ್ದು ಹಲವಾರು ತಿಂಗಳುಗಳ ವರ್ಷಗಳೇ ಕಳೀತಾವೆ. ಈ ಜಾಗದಲ್ಲಿ ಎಷ್ಟೋ ಜನ ಬಿದ್ದು ಕೈಕಾಲು ಮುರ್ಕೊಂಡಿದ್ದಾರೆ. ಟೆನ್ ವೀಲ್ ಗಾಡಿ ಈ ಗುಂಡಿಗೆ ಬಿದ್ದುಬಿಟ್ಟು ಆ ಮುಂದಗಡೆ ದಬಾಯ್ಕೊಂಡೈತೆ. ದಬಾಯ್ಕೊಂಡಾಗ ತುಂಬಾ ಅನಾಹುತ ಆಗಿದೆ. ಅದಾದ್ಮೇಲೆ ಇದೇ ಗುಂಡಿಗೆ ಬೈಕಲ್ಲಿ ಬಿದ್ದು ಒಂದು ಹೆಂಗ್ಸು, ಬೀರ್ನಳ್ಳಿ ಹೆಂಗ್ಸು ಏಟಾಗಿ ಕೋಮಕ್ಕೆ ಹೋಗಿ ಮರಣವೊಂದು ಸಹ ಹೊಂದಿದ್ದಾರೆ. ಆದ್ರಿಂದ ಏನೋ ಈ ಪಿ ಡಬ್ಲ್ಯೂ ಅಧಿಕಾರಿಗಳಿದ್ದಾರೆ, ಈ ತರ ಮರಣ ಹೋಮ ಮೃದಂಗ ಬಾರ್ಸಂತ ಗುಂಡಿ ಬಿದ್ರು ಕೂಡ ಹೈವೇ ರಸ್ತೆಲಿ ಇತ್ತ ಯಾರು ತಿರುಗಿ ನೋಡ್ತಾ ಇಲ್ಲ. ಆದ್ರಿಂದ ತಕ್ಷಣ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಚನ್ನರಾಯಪಟ್ಟಣ ಮತ್ತೆ ಹಾಸನ ಜಿಲ್ಲೆಯವರು ತಕ್ಷಣ ಈ ಹೈವೇ ರೋಡಲ್ಲಿ ಈ ರೀತಿ ತುಂಬಾ ಆಳವಾಗಿ ಗುಂಡಿ ಬಿರೋದ್ ಬಿದ್ದಿರೋದನ್ನ ಬಂದು ತಕ್ಷಣ ಪರಿಶೀಲಿಸಿ ಈ ಗುಂಡಿಯ ಪ್ಯಾಚ್ ಅನ್ನ ಹಾಕಿ ಇಲ್ಲಿ ಮರಣಾಂತಿಕ ಅಪಘಾತ ನಡೆಯೋದನ್ನ ತಪ್ಪಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ ಬಂಧುಗಳೇ.
ಹಾ,
ನೋಡಿ, ಈ ವಿಚಾರವಾಗಿ ಚೋಳನಹಳ್ಳಿ ಗ್ರಾಮದ ನಾಗೇಶ್ ಅಣ್ಣವರು ಎರಡು ಮಾತಾಡ್ತಾರೆ ಕೇಳಿ.
ಇಲ್ಲಿ ಕ್ಯಾಶ್ ಆಫೀಸರು ಬಿದ್ದು ಅವತ್ತು ಮರಣ ಹೊಂದಿದ್ದಾರೆ.
ನಂತರ ಬೀರ್ನಹಳ್ಳಿಯವರು
ನೀರ್ನಿಳ್ಳಲ್ಲೂ ಇದಾಗಿದ್ದಾರೆ, ಹುಸಿ ಜನ ಅಲ್ಲ.
ಮತ್ತೆ ಕಡಂಗೆ ಗ್ರಾಮದವರು ಕೂಡ ಬಿದ್ದು ಕೈಕಾಲು ಮುರ್ಕೊಂಡು ಏಟ್ ಮಾಡ್ಕೊಂಡಿದ್ದಾರೆ.
ಮತ್ತೆ ನನ್ನ ತಮ್ಮನೂ ಸಹಿತ ಬಿದ್ದು ಏಟ್ ಮಾಡ್ಕೊಂಡಿದ್ದಾನೆ.
ಆದ್ರಿಂದವ ಚನ್ನರಾಯಪಟ್ಟಣ ತಾಲೂಕು ಪಿ ಡಬ್ಲ್ಯೂ ಅಧಿಕಾರಿಗಳು, ಇಂಜಿನಿಯರು ತಕ್ಷಣ ಈ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇರ್ತಕ್ಕಂಥ ಈ ವಿಡಿಯೋನಾದ್ರೂ ಆಧರಿಸ್ಕೊಂಡು ಈ ಗುಂಡಿನ ಪ್ಯಾಚ್ ಮಾಡಿಸ್ಬೇಕು, ಮುಚ್ಚಿಸ್ಬೇಕು, ಅಪಘಾತನ ತಪ್ಪಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ ಬಂಧುಗಳೇ. ನಮಸ್ಕಾರ.